ನನಗೇನು ಕೆಲಸ ಇಲ್ಲ ಅಂದ್ಕೊಂಡಿದೀಯಾ? ಕೆಲಸ ಇದೆ, ಅರ್ಥ ಮಾಡಿಕೋ, ಅರ್ಥ ಮಾಡಿಕೊಳ್ಳೋ ಪುಟ್ಟು. ಕಿವಿಯೆಲ್ಲ ಕ್ಲೀನ್ ಮಾಡಬೇಕು. ನಿಜವಾಗ್ಲೂ ಮಕ್ಕಳಿರಬೇಕು. ಮಕ್ಕಳಿಲ್ಲ ಅಂದರೆ ಯಾವುದಾದ್ರೂ ಒಂದು ಮನಸ್ಸಿಗೆ ಇಷ್ಟ ಆಗುವಂಥ ಒಂದು ಪ್ರಾಣಿನ ತಂದು ಸಾಕಬೇಕು. ನಿಜವಾಗ್ಲೂ ಮನುಷ್ಯರಂತೂ ಸಾಕಬಾರ್ದು ಅನ್ಸ್ಬಿಟ್ಟಿದೆ. ಅಟ್ಲೀಸ್ಟ್ ಪ್ರಾಣಿ ಸಾಕೋದ್ರಿಂದ ಮನಸ್ಸಿಗೆ ಒಂದು ಖುಷಿ, ನೆಮ್ಮದಿ ಎರಡೂ ಸಿಗುತ್ತೆ. ಎರಡನೇ ಆರ್ಡರು ಇಲಿ ಕಚ್ಚಿರೋದಕ್ಕೆ ಎರಡನೇ ಇಂಜೆಕ್ಷನ್ ಹಾಕ್ಸ್ಕೋಬೇಕಾಗಿತ್ತು. ಆ್ಯಕ್ಚುಲಿ ನಿನ್ನೆ ಹಾಕಿಸ್ಕೋಬೇಕಾಗಿತ್ತು, ಹಾಕಿಸ್ಕೊಂಡಿಲ್ಲ. ಅದಕ್ಕೋಸ್ಕರ ಇವಾಗ ಹಾಕಿಸ್ಕೊಂಡು ಮತ್ತೆ ಡ್ಯೂಟಿಗೆ ಬಂದೆ. ಹನ್ನೆರಡರಿಂದ ಹಾಕ್ಕೊಂಡಿದ್ದೆ. ಒಂದು ಗಂಟೆವರೆಗೂ ಮನೇಲೇ ಕೆಲಸ ಆಯಿತು. ಮನೆ ಕ್ಲೀನಿಂಗು ಅದು ಇದು, ತಿಂಡಿನೂ ಸರಿಯಾಗಿ ತಿಂದಿಲ್ಲ, ಏನಿಲ್ಲ, ಮಾಡಿಟ್ಟೆ. ಟೊಮೊಟೊ ಗೊಜ್ಜು ಮಾಡಿ ರೈಸ್ ಮಾಡಿ ಸ್ವಲ್ಪ ತಿಂದ್ಬಿಟ್ಟು ಬಾಕ್ಸ್ ತರೋಣ ಅಂತ ಮರ್ತ್ಕೊಂಡೇ ಬಂದ್ಬಿಟ್ಟೆ. ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡೋದೇ ಆಯ್ತೈತೆ, ಜರ್ಕಿನಂತೆ. ಮತ್ತು ಆ ಮಡ್ಗಾಡು ತೊಗೊಂಡಿದ್ದೆ ಹೊಸ್ದಾಗಿ, ಆ ಟಯರಿಂದ ನೀರೆಲ್ಲ ಸಿಡಿಯುತ್ತೆ ಮಳೆ ಬಂದರೆ, ಹಂಗಾಗಿ ಎಲ್ಲ ಪ್ಯಾಕಪ್ ಮಾಡ್ಕೊಂಡು ಊಟನೇ ಮರ್ತು ಬಂದೆ. ಇವಾಗ ಹೊಟ್ಟೆ ಹಸ್ದಾಗ ಎಲ್ಲರೂ ತಿನ್ನಬೇಕಾಗುತ್ತೆ. ಇಂಜೆಕ್ಷನ್ ಹಾಕ್ಸ್ಕೊಬರಕ್ಕೆ ಹೋಗಿ ಕೈಗೆ ಹಾಕಿದ್ದಾರೆ, ಆ ಕಡೆ ಈ ಕಡೆ ಅರ್ಧ ಅರ್ಧ ಹಾಕಿದ್ರು, ಸರಿಯಾಗಿ ಎಟ್ಟಿದ್ರು ಹಾಕೊಂಡು. ಇವಾಗ ಎರಡನೇ ಆರ್ಡ್ರು ಫಸ್ಟ್ ಫ್ಲೋರು, ಅದಕ್ಕೆ ವೇಟಿಂಗಲ್ಲಿದ್ದೀನಿ. ಇವಾಗ ತಗೊಂಬಿಟ್ಟು ಪುಟ್ನ ಹೋಗೋದು. ಡ್ಯೂಟಿ ಮುಗೀತು. ಅಯ್ಯೋ, ಬೆಕ್ಕು ಕೂದಲೆಲ್ಲ ಆಗ್ಬಿಟ್ಟೈತೆ. ನಮ್ಮ ಮನೆಗೆ ಒಬ್ಬ ಇವತ್ತು ಹೊಸ್ಬ ಬಂದಿದ್ದಾನೆ, ಪೂರ್ವಿ ಹೋದ್ಮೇಲೆ ಬಂದಿದ್ದಾನೆ. ಪುಟ್ಟು ಪುಟ್ಟು ಓನಮ್ಮ ಮಾಡ್ತಿದ್ಯಾ? ಪುಟ್ಟು ಮರಿ ಇಲ್ಲಿ ನೋಡಿ, ಎಲ್ಲೋ ಮಲ್ಕೊಂಬಿಟ್ಟವನು ಸಂದಿಲಿ ಬೆಚ್ಚಗಾಗುತ್ತೆ ಅಂತ. ಪುಟ್ಟು ಎದ್ದು ಬಮ್ಮ, ಎದ್ದು ಬಾ. ಹ್ಞೂ, ಚೆನ್ನಾಗಿ ಇದಾಗ್ಬಿಟ್ಟೈತಪ್ಪ. ಇದ್ರ ಅಮ್ಮನೂ ಇತ್ತು, ಇದ್ರ ಅಣ್ಣ ತಂಗಿದಿರೋ ಏನೋ ಗೊತ್ತಿಲ್ಲ. ಅದು ಮೂರು ಜನ ಮರಿಗಳಿದ್ದು, ಅದರಲ್ಲಿ ಒಂದನ್ನು ಮಾತ್ರ ಕರ್ಕೊಂಡು ಬಂದೆ ಸಾಕೊಳ್ಳೋಣ ಅಂತ. ಸಾಕೋದು ಅನ್ನೋದಕ್ಕಿಂತ ಮನೇಲಿ ಇಲಿ ಕಾಟ ಜಾಸ್ತಿ ಆಗಿದೆಯಲ್ಲ, ಹಾಗಾಗಿ ಕರ್ಕೊಂಡು ಬಂದೆ. ಹ್ಞೂ, ಬೊಲೆ ಆಟ ಆಡ್ತಾನೆ ಇವಾಗ, ಬೊಲೆ ಆಟ ಆಡೋದು ಕಲ್ತ್ಬಿಟ್ಟು ಕಳ್ಳ ಮರಿ. ಬರೀ ಬೆಕ್ಕಿನ ಕೂದ ಕೂದಲೇ ತುಂಬ್ಕೊಂಡೈತೆಲ್ಲ ಟೀ ಶರ್ಟ್ ಒಳಗಡೆ, ಮೇಲೆ ಬಂದು ಮಲಿಕಂತೈತೆ. ಯಾಕೋ ಗೊತ್ತಿಲ್ಲ, ಅದಕ್ಕೆ ಅವ್ರ ಅಮ್ಮನ ಬಿಟ್ಟು ಬಂದಿದ್ದು ಬೇಜಾರಾಗ್ತಾ ಇರ್ಬೋದು. ನಾನು ಹೆಂಗೆ ನಮ್ಮ ಪೂರ್ವಿ ನೆನ್ನೆ ಬಿಟ್ಟು ಬಂದೋ ಹಂಗೆ ಇದಕ್ಕೆ ಅವ್ರ ಅಮ್ಮನ್ನ ಅವ್ರ ಜೊತೆ ಹುಟ್ಟಿರೋರನ್ನ ಬಿಟ್ಟು ಬರೋಕ್ಕೆ ಬೇಜಾರಾಗಿರ್ಬೇಕು ಪಾಪ. ಬ್ಯಾಗ್ ಒಳಗಡೆ ಹಾಕೊಂಡು ಬಂದುಬಿಟ್ಟಿದೆ. ಕರ್ಕೊಂಡು ಬಂದು ಒಂಚೂರು ಮೊಸರನ್ನ ಹಾಕಿದೆ, ತಿಂತು. ತಿಂದಾದ್ಮೇಲೆ ಮ್ಯಾ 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 ಅಂತ ಬಿಡ್ಕೊತೈತೆ. ಬಾಗಿಲು ತೆಗೆದ್ರೆ ಎಲ್ಲಿ ಓಡೋಗ್ಬಿಡ್ತದಂತ ಬಾಗಿಲು ತೆಗ್ದಿಲ್ಲ. ಬಟ್ಟೆ ಒಗೆಯೋಣ ಅಂತಿದ್ದೆ, ಬಟ್ಟೆ ಬಟ್ಟೆ ಒಗೆಯೋಕ್ಕಾಗಲಿಲ್ಲ. ನಾಳೆ ಒಗೆದ್ರೆ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಬಟ್ಟೆ ಸ್ಟಾಕ್ ಇದ್ದಾವೆ.
ಪುಟ್ಟು ಪುಟ್ಟು ಮರಿ, ಓ ನಮ್ಮ ಬಾರೆ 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 ಬಾರೆ, ನಿನ್ನ ಮುಖ ಸರಿಯಾಗಿ ತೋರಿಸೆ. ಸೇಮು ಮೊದಲು ಹೆಂಗಿತ್ತಲ್ಲ ರಿಂಕು ಅದೇ ಥರ ಇದ್ದಾನೆ, ಬಟ್ ಸ್ವಲ್ಪ ಚೇಂಜಸ್ ಇದ್ದಾನೆ ಅವನು. ಬಟ್ ತುಂಬ ಸಾಫ್ಟ್ ಇದ್ದಾನಪ್ಪ ಅವನು, ಸಿಕ್ಕಾಪಟ್ಟೆ ಕಿರಿಕ್ ಮಾಡೋನು ರಿಂಕು. ಇವನಿಗೆ ಏನು ಹೆಸರು ಇಟ್ಬೇಕೋ ಗೊತ್ತಿಲ್ಲ ನನಗೆ. ಓಹೋ, ಬೆಚ್ಚಗೈತೆ ಅಂತ ಹೋಗಿ ಹೋಗಿ ಮಲ್ಕಂತವನೆ ಕಳ್ಳ. ಎದೋಗಮ್ಮ, ನಂಗೆ ಕೆಲಸ ಐತೆ. ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬೆಕ್ಕು. ಆಮೇಲೆ ಯಾವ್ದಾದ್ರು ಪ್ರಾಣಿ ಪಕ್ಷಿ ಇರಬೇಕಪ್ಪ ಮನೇಲಿ. ನಿಜವಾಗ್ಲೂ ಮಕ್ಕಳಿರಬೇಕು. ಮಕ್ಕಳಿಲ್ಲ ಅಂದರೆ ಯಾವುದಾದ್ರೂ ಒಂದು ಮನಸ್ಸಿಗೆ ಇಷ್ಟ ಆಗುವಂಥ ಒಂದು ಪ್ರಾಣಿನ ತಂದು ಸಾಕಬೇಕು. ನಿಜವಾಗ್ಲೂ ಮನುಷ್ಯರಂತೂ ಸಾಕಬಾರ್ದು ಅನ್ಸ್ಬಿಟ್ಟಿದೆ. ಅಟ್ಲೀಸ್ಟ್ ಪ್ರಾಣಿ ಸಾಕೋದ್ರಿಂದ ಮನಸ್ಸಿಗೆ ಒಂದು ಖುಷಿ, ನೆಮ್ಮದಿ ಎರಡೂ ಸಿಗುತ್ತೆ. ಅದೇ ಮನುಷ್ಯರಿಂದ ಬರೀ ಸಿಗೋದು ನೋವುಗಳು ಮಾತ್ರ. ಅದಕ್ಕೋಸ್ಕರ ಮನುಷ್ಯರಿಗಿಂತ ಪ್ರಾಣಿಗಳ ಮೇಲೂ ಅನ್ನೋದು ಇದೇ ಒಂದು ಉದ್ದೇಶಕ್ಕೆ. ನೀವು ನೋಡಿ, ಇಲ್ಲೇ ಗೊರ್ರಂತ ಮಲ್ಕೊಳಕ್ಕೆ ಬಂದವನೀಗ. ಇದ್ದೇನೆ ಮಾಡ್ತಾ ಇದ್ದಾನೆ ಹೋಗತ್ತ. ಏ ಪುಟ್ಟು, ಹೋಗಮ್ಮ. ಪುಟ್ಟು ಮರಿ ಎದೊಳಮ್ಮ. ಬೆಚ್ಚಗಿರೋ ಜಾಗ ಹುಡ್ಕೊಂಡವನಪ್ಪ ವೀಲ್ ಚೇರ್ ಮೇಲೆ ಮಲ್ಕೊಳಕ್ಕೆ. ನನಗೇನು ಕೆಲಸ ಇಲ್ಲ ಅನ್ಕೊಂಡಿದೀಯಾ? ಕೆಲಸ ಇದೆ, ಅರ್ಥ ಮಾಡಿಕೋ, ಅರ್ಥ ಮಾಡಿಕೊಳ್ಳೋ ಪುಟ್ಟು. ಕಿವಿಯೆಲ್ಲ ಕ್ಲೀನ್ ಮಾಡಬೇಕು, ಕೂದಲೆಲ್ಲ ಉದುರ್ತಾ ಇದೆ. ಒಂದ್ಸರಿ ಸ್ನಾನ ಗೀನ ಮಾಡಿಸಿ ನೀಟಾಗಿ, ಸ್ನಾನ ಮಾಡಿಸಿಲ್ಲ ಅಂದ್ರೂ ಒಂದು ತೇವದ ಬಟ್ಟೆಯಲ್ಲಿ ನೀಟ್ ಮಾಡಿಬಿಟ್ಟು ನಾಳೆ ಕ್ಲೀನ್ ಮಾಡೋಣ ಇವನ್ನ. ಇದು ಹುಡುಗನ ಹುಡುಗಿನೋ ನನಗೂ ಗೊತ್ತಿಲ್ಲ. ಇದಕ್ಕೆ ರಿಂಕು ಅಂತಲೇ ಹೆಸರಿಡ್ತೀನಿ, ಯಾಕಂದರೆ ಮೊದಲಿದ್ದಿದ್ದು ಬೆಕ್ಕಿಗೂ ರಿಂಕು ಅಂತ ಇಟ್ಟಿದ್ದು, ಇವನಿಗೂ ರಿಂಕು ಅಂತ ಇಟ್ಟುಬಿಡೋಣ. ಪೂರ್ವಿ ಯಾವಾಗಲೂ ಹೇಳ್ತಾ ಇರೋನು, ಮಮ್ಮಿ ಬೆಕ್ಕು ತಗೋಬಾ, ಮಮ್ಮಿ ಬೆಕ್ಕು ತಗೋಬಾ ಅಂತ. ಏನು ಮಾಡೋದು, ಎಲ್ಲೂ ಸಿಗಲಿಲ್ಲ. ಅವನು ನಿನ್ನೆ ಹೋದ, ಇವತ್ತಷ್ಟೇ ಬೆಕ್ಕು ಸಿಕ್ಕಿದೆ. ಅಯ್ಯೋ ಪಾಪ, ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾಯಿದ್ನೋ ಇವನು. ಮಮ್ಮಿ ಬೆಕ್ಕು ಮಮ್ಮಿ ಬೆಕ್ಕು ಅಂತ. ಅವನಿಗೆ ಪ್ರಾಣಿಗಳಂದರೆ ನನ್ನ ಥರನೇ ತುಂಬ ಇಷ್ಟಪಡ್ತಾನೆ. ಪ್ರಾಣಿಗಳಂದರೆ ಪ್ರಾಣ ಅವನಿಗೆ ಹೇಳಬೇಕು ಅಂದರೆ. ನಾಯಿ, ಬೆಕ್ಕು, ಕುರಿ ಮರಿ, ಮೇಕೆ ಮರಿ, ಹಸುಗಳು, ಪಾರಿವಾಳ ಎಲ್ಲನೂ ಪ್ರತಿಯೊಂದೂ ತುಂಬ ಇಷ್ಟಪಡ್ತಾನೆ ಅವನು. ಬಟ್ ಏನು ಮಾಡೋದು, ಹಳ್ಳಿ ವಾತಾವರಣದಲ್ಲಿ ಬೆಳೆಯೋಕ್ಕಾಗಲಿಲ್ಲ ಅಷ್ಟೇ ಅವನು. ಬಟ್ ಪ್ರಾಣಿ ಅಂದರೆ ಪ್ರಾಣನೇ ಬಿಡ್ತಾನೆ, ಅಷ್ಟು ಇಷ್ಟ ಅವನಿಗೆ. ನನಗೂ ಅಷ್ಟೇ ಪ್ರಾಣಿಗಳಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ಬೆಕ್ಕು ತರಬಾರ್ದು, ಏನು ಪ್ರಾಣಿಗಳನ್ನ ಸಾಕಬಾರ್ದು ಅನಿಸ್ಬಿಟ್ಟಿತ್ತು ರಿಂಕು ಸತ್ತೋದ್ಮೇಲೆ. ಅದೇನೋ ಗೊತ್ತಿಲ್ಲ, ಇವತ್ತು ಅಲ್ಲಿ ನೋಡಿದೆ ಬೆಕ್ಕನ್ನ, ಕಾಲೆಲ್ಲ ಇಲಿ ಕಚ್ಚುತ್ತೆ ಬಂದು ಬಂದು. ಅಟ್ಲೀಸ್ಟ್ ಬೆಕ್ಕಾದರೂ ಇದ್ದರೆ ಅದ್ರ ಜೊತೆ ಮಾತಾಡ್ಕೊಂಡಿರ್ಬೋದು. ಪೂರ್ವಿನೂ ಹೊಂಟೋದ, ಇನ್ನೇನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಒಂದು ಬೆಕ್ಕು ಮರಿ ತಗೊಂಡು ಬಂದಿದ್ದೀನಿ. ಅವ್ರ ಹತ್ರ ಮೂರು ಮರಿಗಳಿತ್ತಂತೆ, ಒಂದು ಮರಿ ಕೊಟ್ಟರು. ಸರಿ ಒಳ್ಳೇದಾಯಿತು. ಒಂದು ಫುಡ್ ಡೆಲಿವರಿ ಇತ್ತು, ಅಲ್ಲಿ ಕೊಡೋಣ ಅಂತ ಹೋದೆ. ಆ ಬೆಕ್ಕು ನೋಡಿದೆ, ತುಂಬ ಇಷ್ಟ ಆಗ್ಬಿಡ್ತು. ಆಮೇಲೆ ಕೇಳಿದೆ ಕೊಡ್ತೀರಾ ಅಂತ, ಪಾಪ ಕೊಟ್ಟು ಕಳಿಸಿದ್ರು. ಇದು ನೋಡಿ, ದೂರ ಹೋಗು ಅಂದರೆ ಬಡ್ಕೊಳ್ಳುತ್ತೆ.
ಇಲ್ಲಿ ಓಡಿ ಓಡಿ ಬಂದು ಮಲ್ಕೋತದೆ. ಅಂದರೆ ಅವ್ರ ಮನೇಲಿ ಅಭ್ಯಾಸ ಮಾಡಿದವರು ಏನೋ ಗೊತ್ತಿಲ್ಲ, ತುಂಬ ಫ್ರೆಂಡ್ಲಿಯಾಗಿ ಅಂಟ್ಕೊಂಬಿಡ್ತೈತೆ ಬಂದು. ಅಯ್ಯೋ, ಮೇಲೆ ಬಿದ್ದು ಒದ್ದಾಡುತ್ತೆ, ವೀಲ್ ಚೇರ್ ಮೇಲೆ ಮಲ್ಕೊಳ್ಳುತ್ತೆ. ನನ್ನ ಪಾದದ ಇದು ತೊಡೆ ಹತ್ರ ಸಂದಿಲೇ ಮಲ್ಕೊಬಿಡುತ್ತೆ. ಅಯ್ಯೋ, ಯಾವ ಕಷ್ಟಪಟ್ಟು ಇಲ್ಲಿ ಬಂದು ಇನ್ನು ಬೆಡ್ ಮೇಲೆ ಕಾಲು ಹಾಕೊಂಡಿಲ್ಲ ನೋಡಿ, ವೀಲ್ ಚೇರ್ ಮೇಲೆ ಕಾಲು ಹಾಕೊಂಡಿದೆ, ಬಂದು ಸಂದಿಲಿ ಮಲ್ಕೊಂಬಿಟ್ಟದೆ. ಈ ಕಾಲು ಎತ್ತಬೇಕು ಅಂದರೆ ಎದೊಳ ಬಿಡುತ್ತದೆ ಇದು. ಒಳ್ಳೆ ಕತೆ ಬೆಕ್ಕು ಮರಿ ಇದು. ಬಟ್ ಇದು ತುಂಬ ಅಡ್ಜಸ್ಟ್ ಆಗುತ್ತೆ, ಪರ್ಚೋದು ಗಿರ್ಚೋದೆಲ್ಲ ಏನು ಮಾಡಲ್ಲ. ಬಟ್ ಮುಂದಕ್ಕೆ ಏನು ಮಾಡುತ್ತೋ ಗೊತ್ತಿಲ್ಲ, ತೀಟೆ ಮಾಡೋದು ಕಲ್ತ್ಕೊಬಿಟ್ಟದೋ ಏನೋ ಗೊತ್ತಿಲ್ಲ. ನಮ್ಮ ರಿಂಕು ಅಂತೂ ಸಿಕ್ಕಾಪಟ್ಟೆ ತೀಟೆ ಇದ್ದ, ಇವನೇನು ಮಾಡ್ತಾನೋ ನನಗೆ ಗೊತ್ತಿಲ್ಲಪ್ಪ. ಇವತ್ತು ಇಂಜೆಕ್ಷನ್ ಹಾಕ್ಸ್ಕೊಬಂದೆ. ಆ್ಯಕ್ಚುಲಿ ಇದನ್ನು ಒಂಬತ್ತನೇ ತಾರೀಕು ನಿನ್ನೆ ಬರೆದಿದ್ರು. ನಿನ್ನೆ ಪೂರ್ವಿನ ಸ್ಕೂಲಿಗೆ ಕಳ್ಸೋಕೆ ಹೋಗಿದ್ನಲ್ಲ, ಹಂಗಾಗಿ ನಿನ್ನೆ ಮಿಸ್ ಆಗಿಬಿಡ್ತು, ಇವತ್ತು ಹಾಕಿಸ್ಕೊಂಡೆ. ಮತ್ತು ಇನ್ನು ಮೂರು ಇಂಜೆಕ್ಷನ್ ಇದೆ ಇಲಿ ಕಚ್ಚಿರೋದಕ್ಕೆ. ಈ ಮೂರು ಇಂಜೆಕ್ಷನ್ ನೆಕ್ಸ್ಟ್ ಹಾಕಿಸ್ಕೋಬೇಕು. ಏನಪ್ಪ ಬೆಕ್ಕು ಮರಿ ಕುಯ್ ಕುಯ್ ಅಂತದೆ.